ನಾವು ಕುಶಾಲನಗರದ ಹತ್ರ ಬೈಲ್ಕೊಪ್ಪದವರು. ನಮ್ಮ ಅಣ್ಣನಿಗೆ ಎಲ್ಲ ಕಡೆ ಹಾಸ್ಪಿಟ್ಲಲ್ಲಿ ಕೈ ಔಷಧಿ, ನಾಟಿ ಔಷಧಿ ಎಲ್ಲ ಕೊಡಿಸಿದ್ದು, ಎಲ್ಲೂ ಗುಣ ಆಗಿತ್ತಿಲ್ಲ, ಎಲ್ಲೂ ಗುಣ ಆಗಿತ್ತಿಲ್ಲ. ಆಮೇಲೆ ವಾಟ್ಸಪ್ಪಲ್ಲಿ ನೋಡ್ದೋ, ಹಿಂಗೆ ಬಂದರೆ ಇಂಥ ಜಾಗಕ್ಕೆ ವಾಸ ಇದೆ ಅಂತ ಯಾರೋ ಹೇಳಿದರು. ಆ ವಾಟ್ಸಪ್ ಮುಖಾಂತರ ಅಡ್ರೆಸ್ ತೊಗೊಂಡು ಇಲ್ಲಿಗೆ ಹುಡುಕ ಬಂದು ಮೊದಲು ಒಂದ್ಸಲ.
ಅದು
ಬೈಕಪ್ಪನೆಯ ನಮ್ಮ ಮಗಳಿಗೆ ಎಲ್ಲೂ ಗುಣ ಆಗಿತ್ತಿಲ್ಲ. ನಾವು ಇಲ್ಲಿಗೆ ವಾಟ್ಸಪ್ಪಲ್ಲಿ ನೋಡ್ಕೊಬಂದು ಇಲ್ಲಿಗೆ ಬಂದ ಮೇಲೆ ಸ್ವಾಮಿಗಳು ನಮ್ಮ ಮಗಳ ಸ್ವಲ್ಪ ಕೈಗೆ ಆರಾಮ ಮಾಡವ್ರೆ.
ಗುರುಗಳು ಏನ್ ಮಾಡ್ರಣ ಅದಕ್ಕೆ?
ಆಯ್ತಾಯ್ತಿಲ್ಲ. ಇವಾಗ ಅಮ್ಮ ಅಪ್ಪ ಅಂತ ಹೇಳ್ತಾವ್ರ ಒಟ್ಟಿನಲ್ಲಿ.
ಬಟ್ ಇಲ್ಲಿ ಬಂದ್ಮೇಲೆ ಅಮ್ಮನ ಪವಾಡದಿಂದ ಅಂತವ್ರೆ.
ಇಲ್ಲಿಗೆ ಬಂದ್ಮೇಲೆ.
ಬಟ್ ಇಲ್ಲಿ ಬಂದು ಸುಮ್ಮನೆ ಬಂದು ಹೋಗೋದಲ್ಲ, ನಂಬಿ ನಡೆದ್ರೆ ಶ್ರದ್ಧೆಯಿಂದ ಇದ್ರೆ ಆಗುತ್ತೆ.
ನಡೆದ್ರೆ ಬರುತ್ತೆ ಕಣ, ಫುಲ್ ಮಾತು ಬರುತ್ತೆ.
ಆಗೋದಿಲ್ಲ.
ಶ್ರದ್ಧೆ ಭಕ್ತಿ ಇದ್ರೆ.
ಶ್ರದ್ಧೆ ಭಕ್ತಿಯಿಂದ ಇಲ್ಲಿ ನಡ್ಕೊಂಡ್ರೆ ನಮ್ಗೆ ಅನ್ಕೊಂಡಿರೋದು ಎಲ್ಲ ಆಗುತ್ತೆ, ಸಕ್ಸಸ್. ಅಪ್ಪ ಅಮ್ಮ.
ಇಲ್ಲಿ ಬಂದ್ಮೇಲೆ ಅಂತಿರೋದಾ?
ಹಾಂ, ಇಲ್ಲಿ ಬಂದ್ಮೇಲೆ. ಮೊದಲು ಏನು ಮಾತಾಡೋಕ್ಕೆ ಆಗ್ತಿಲ್ಲ, ಏನು ವಾಯ್ಸೇ ಸರಿಯಾಗಿ ಬರ್ತಿತ್ತಿಲ್ಲ.
ನಿಮಗೆ ಏನ್ ಮಾತಾಡ್ಬೇಕು ಅಂದ್ರೆ ಏನಂತ್ರಿ?
ಅಪ್ಪ ಏನಮ್ಮ ಏನಂತಾನೆ?
ಕಾಂತಮ್ಮ. ಕಂಡಪ್ಪಕ್ಕ.
ಇಲ್ಲಿ ಬಂದ್ಮೇಲೆ ಮಾತಾಡ್ತೇನೆ. ಆಯ್ತು, ನಿಮ್ಮ ಭಕ್ತಿ ಹಿಂಗೆ ಇರಲಿ, ಅಮ್ಮನ ಪವಾಡ ಅಜರಾಮರ ಬೆಳೀಲಿ. ನಿಮ್ಮಂಥ ಭಕ್ತರು, ನಂಬಿ ನಡೆಯೋ ಭಕ್ತರು ಎಲ್ಲರೂ ಅಲ್ಲ, ಯಾಕಂದ್ರೆ ನಂಬಿ ನಡೆಯೋ ಭಕ್ತರು ಎಲ್ಲರೂ ಒಳ್ಳೇದಲ್ಲಪ್ಪ.